ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ ಎಲ್ರಿಗೂ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ನಾಗಪ್ಪ, ಕನ್ನಡ ಅಧ್ಯಾಪಕರು, ಕೊಪ್ಪಳ ವಿಶ್ವವಿದ್ಯಾಲಯ, ಸ್ನಾತಕೋತ್ತರ ಕೇಂದ್ರ, ಯಲಬುರ್ಗಾ. ಈಗಾಗಲೇ ನಾನು ಹಲವಾರು ವಿಷಯಗಳ ಕುರಿತು ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಬೋಧನೆಯನ್ನು ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಅದೇ ರೀತಿ ಕೆಲವು ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಸಾಲ್ವ್ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದ್ದೀನಿ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ. ಇವತ್ತು BA ಮೂರನೇ ಸೆಮಿಸ್ಟರ್ನ ಐಚ್ಛಿಕ ಕನ್ನಡ ಪತ್ರಿಕೆ 3, ಭಾರತೀಯ ಮತ್ತು ಪಾಶ್ಚಾತ್ಯ ಕಾವ್ಯಮೀಮಾಂಸೆ ಪತ್ರಿಕೆಯ ಸಾಲೂಡ್ ಅಂದರೆ ಉತ್ತರದೊಂದಿಗೆ ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಯಾವೆಲ್ಲ ಪ್ರಶ್ನೆಗಳನ್ನು ಕೇಳಿರ್ತಾರೆ, ಎಷ್ಟು ಅಂಕದ ಪ್ರಶ್ನೆ ಇರುತ್ತೆ, ಅದರಲ್ಲಿ ವಿಶೇಷವಾಗಿ SCP 80 ಅಂಕಗಳಿಗೆ ವಿದ್ಯಾರ್ಥಿಗಳು 3 ತಾಸಲ್ಲಿ ಉತ್ತರವನ್ನು ಕೊಡಬೇಕಾಗುತ್ತೆ. 20 ಮಾರ್ಕ್ಸ್ಗೆ ಆಂತರಿಕ ಪರೀಕ್ಷೆ ಮಾರ್ಕ್ಸ್ ಇರುತ್ತೆ. ಮೊದಲೇ ಪ್ರಶ್ನೆ ನೋಡೋದಾದರೆ, ಕಾವ್ಯಾಲಂಕಾರ ಸೂತ್ರವೃತ್ತಿ ಕೃತಿಯ ಕರ್ತೃ ಯಾರು ಅಂತ ಕೇಳಿದರೆ ಇದರ ಕರ್ತೃ ವಾಮನ. ಪ್ರಶ್ನೆ ಸಂಖ್ಯೆ 2, ರಮಣೀಯಾರ್ಥ ಪ್ರತಿಪಾದಕಂ ಕಾವ್ಯಂ ಅಂತ ಹೇಳಿದವರು ಯಾರು ಅಂತ. ಈ ಹೇಳಿಕೆಯನ್ನು ಹೇಳಿದವರು ಜಗನ್ನಾಥ್ ಪಂಡಿತ ರಾಯ್. ಅದೇ ರೀತಿ ಪ್ರಶ್ನೆ ಸಂಖ್ಯೆ 3, ಪ್ರತಿಭೆ ಎಂದರೇನಂತ ಕೇಳಿದರೆ, ಪ್ರತಿಭೆ ಅಂದರೆ ಏನಂದರೆ ಕಾವ್ಯ ರಚನೆಗೆ ಕಾರಣವಾದ ಸಹಜ ಶಕ್ತಿಯನ್ನು ಪ್ರತಿಭೆ ಅಂತ ಕರೀತಾರೆ. ಅದೇ ರೀತಿ ಪ್ರಶ್ನೆ ಸಂಖ್ಯೆ 4, ಸಹೃದಯ ಎಂದರೆ ಯಾರು ಅಂತ. ಕಾವ್ಯದ ಆನಂದವನ್ನು ಸವಿಬಲ್ಲಂತಹ ವ್ಯಕ್ತಿಯನ್ನು ಅಥವಾ ರಸಿಕನನ್ನು ನಾವು ಸಹೃದಯ ಎಂದು ಕರೀತೇವೆ. ಇನ್ನು ಪ್ರಶ್ನೆ ಸಂಖ್ಯೆ 6, ಶಬ್ದಾಲಂಕಾರ ಎಂದರೇನಂತ ಕೇಳಿದರೆ, ಶಬ್ದಾಲಂಕಾರ ಅಂದರೆ ಶಬ್ದಗಳ ಜೋಡಣೆಯಿಂದ ಕಾವ್ಯಕ್ಕೆ ಸೌಂದರ್ಯ ಬರುವಂತಹ ಅಲಂಕಾರವನ್ನು ನಾವು ಶಬ್ದಾಲಂಕಾರ ಅಂತ ಕರಿತೇವೆ. ಅದೇ ರೀತಿ ಪ್ರಶ್ನೆ ಸಂಖ್ಯೆ F ಅಲ್ಲಿ ಸುಲಿದ ಬಾಳೆಯ ಹಣ್ಣಿನಂದದಿ ಸುಲಭವಾಗಿರುವ ಕನ್ನಡ ಭಾಷೆ, ಇದು ಯಾವ ಅಲಂಕಾರಕ್ಕೆ ಉದಾಹರಣೆ ಅಂತ ಕೇಳಿದರೆ ಇದು ಉಪಮಾಲ ಅಲಂಕಾರಕ್ಕೆ ಉದಾಹರಣೆಯಾಗಿದೆ. ಇನ್ನು ಪ್ರಶ್ನೆ ಸಂಖ್ಯೆ G, ವಿಭಾವದ ಎರಡು ವಿಧಗಳು ಯಾವುವು ಅಂತ ಕೇಳಿದರೆ ಆಲಂಬನ ವಿಭಾವ ಮತ್ತು ಉದ್ದೀಪನ ವಿಭಾವ. ಪ್ರಶ್ನೆ ಸಂಖ್ಯೆ H, ಭರತ ಹೆಸರಿಸಿದ ಸಂಚಾರಿ ಭಾವಗಳು ಎಷ್ಟು ಅಂತ ಕೇಳಿದರೆ 33. ಪ್ರಶ್ನೆ ಸಂಖ್ಯೆ I, ಆನ್ ದಿ ಸಬ್‌ಲೈಮ್ ಇದು ಯಾವ ಪಾಶ್ಚಾತ್ಯ ಕಾವ್ಯಮೀಮಾಂಸಕನ ಕೃತಿಯಾಗಿದೆ ಅಂತ ಕೇಳಿದರೆ ಲಾಂಜಿನೆಸ್ನ ಕೃತಿಯಾಗಿದೆ. ಪ್ರಶ್ನೆ ಸಂಖ್ಯೆ J, ಪರಂಪರೆ ಮತ್ತು ವ್ಯಕ್ತಿ ಪ್ರತಿಭೆಯ ಪ್ರತಿಪಾದಕರು ಯಾರು ಅಂತ ಕೇಳಿದರೆ T.S. Eliot ಅವರು ಇದರ ಪ್ರತಿಪಾದಕರಾಗಿದ್ದಾರೆ. ಅದೇ ರೀತಿ ಪಾರ್ಟ್ ಬಿ ಯಲ್ಲಿ ಯಾವೆಲ್ಲ ಪ್ರಶ್ನೆಗಳನ್ನು ಕೇಳಿದರೆ ಅಂತ ನೋಡೋದಾದರೆ, ಇಲ್ಲಿ 5 ಅಂಕದ ಪ್ರಶ್ನೆಗಳಿಗೆ 4ಕ್ಕೆ ಉತ್ತರವನ್ನು ಕೊಡಬೇಕಾಗುತ್ತೆ. ಒಟ್ಟು 6 ಪ್ರಶ್ನೆಗಳಿರುತ್ತೆ. 6ರಲ್ಲಿ 4ಕ್ಕೆ ವಿದ್ಯಾರ್ಥಿಗಳು ಉತ್ತರವನ್ನು ಕೊಡಬೇಕು. ಅದರಲ್ಲಿ ಒಂದು ಪ್ರಶ್ನೆಯನ್ನು ಉದಾಹರಣೆಯಾಗಿ ನೋಡೋದಾದರೆ, ಎ ಭಾರತೀಯ ಕಾವ್ಯಮೀಮಾಂಸಕರಾದ ಭರತ, ಭಾಮಹ, ದಂಡಿ ಕುರಿತ ಸಂಕ್ಷಿಪ್ತವಾಗಿ ವಿವರಿಸಿ ಅಂತ ಕೇಳಿದರೆ, ಪ್ರಶ್ನೆ ಬಿಯಲ್ಲಿ ಸಹೃದಯನ ಕುರಿತು ವಿವರಿಸಿ ಅಂತ ಕೇಳಿದರೆ, ಪ್ರಶ್ನೆ ಸಿ ಕಾವ್ಯ ಎಂದರೇನು, ಕಾವ್ಯದ ಪ್ರಯೋಜನಗಳನ್ನು ವಿವರಿಸಿ ಅಂತ ಹೇಳಿದರೆ, ಪ್ರಶ್ನೆ ಡಿ ರಸದ ಪ್ರಕಾರಗಳನ್ನು ವಿವರಿಸಿ ಅಂತ ಕೇಳಿದರೆ, ಪ್ರಶ್ನೆ ಇ ಪ್ಲೋಟೋ ಹಾಗೂ ಅರಿಸ್ಟಾಟಲ್ ಅವರ ಅನುಕರಣ ತತ್ವವನ್ನು ವಿವರಿಸಿ ಅಂತ ಕೇಳಿದರೆ, ಪ್ರಶ್ನೆ ಎಫ್ ಅಲ್ಲಿ ಲಾಂಜಿನಸ್ನ ಭವ್ಯತೆಯ ತತ್ವವನ್ನು ವಿವರಿಸಿ ಅಂತ ಕೇಳಿದರೆ, ಇನ್ನು ಪಾರ್ಟ್ ಸಿ ನೋಡೋದಾದರೆ ಇಲ್ಲಿ 10 ಅಂಕದ ಪ್ರಶ್ನೆಗಳಿಗೆ 3ಕ್ಕೆ ನಾವು ಉತ್ತರವನ್ನು ಕೊಡಬೇಕಾಗುತ್ತೆ. ಒಟ್ಟು ಇಲ್ಲಿ 5 ಪ್ರಶ್ನೆಗಳಿರುತ್ತೆ. ಅದೇ ರೀತಿ ಟಿಪ್ಪಣಿ ಇರುತ್ತೆ. ಟಿಪ್ಪಣಿಯಲ್ಲಿ ಒಟ್ಟು 4 ಪ್ರಶ್ನೆಗಳಿಗೆ ವಿದ್ಯಾರ್ಥಿಗಳು ಉತ್ತರವನ್ನು ಕೊಡಬೇಕಾಗುತ್ತೆ. ಈ ಮಾಹಿತಿ ಭಾಳ ಮುಖ್ಯವಾಗಿರುತ್ತೆ. ಯಾವ ರೀತಿ ಟಿಪ್ಪಣಿಯನ್ನು ಕೇಳಿರ್ತಾರೆ ಅಂದರೆ, ಉದಾಹರಣೆಗೆ ಕಾವ್ಯಮೀಮಾಂಸಕರಾದಂತಹ ಆನಂದವರ್ಧನ್ ಬಗ್ಗೆ ಕೇಳಿದರೆ, ಸ್ಥಾಯಿ ಭಾವಗಳು ಮತ್ತು ಸಂಚಾರಿ ಭಾವದ ಬಗ್ಗೆ ಕೇಳಿದರೆ, ಕವಿ ಬಗ್ಗೆ ಟಿಪ್ಪಣಿ ಕೇಳಿದರೆ, ಮಾನಸಿಕ ದೂರದ ಬಗ್ಗೆ ಟಿಪ್ಪಣಿಯನ್ನು ಕೇಳಿದರೆ, ಇಲ್ಲಿ ವಾಮನ ಬಗ್ಗೆ ಟಿಪ್ಪಣಿಯನ್ನು ಕೇಳಿದರೆ, ಪರಂಪರೆ ಮತ್ತು ವ್ಯಕ್ತಿ ಪ್ರತಿಭೆಗೆ ಕೂಡ ಟಿಪ್ಪಣಿಯನ್ನು ಇಲ್ಲಿ ಕೇಳಿದರೆ, ವಿದ್ಯಾರ್ಥಿಗಳು ಸಮಯ ಪ್ರಜ್ಞೆಯಿಂದ ಸರಿಯಾಗಿ ಉತ್ತರವನ್ನು ಕೊಡಬೇಕು. ಹೆಚ್ಚಾಗಿ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಭಾರತೀಯ ಕಾವ್ಯಮೀಮಾಂಸೆ ಸಂಪಟ್ಟಂಗೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಈ ಥರದ ಉಪಯುಕ್ತ ಮಾಹಿತಿ ನಿರಂತರವಾಗಿ ಪ್ರಸಾರ ಮಾಡ್ತಾ ಇರ್ತೀವಿ. ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ. ಮತ್ತೆ ಇಂತಹ ಮಾಹಿತಿಯೊಂದಿಗೆ ಸಿಗೋಣ. ಎಲ್ರಿಗೂ ನಮಸ್ಕಾರ.